ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫನಿಬನ್.
ರಾಮದುರ್ಗ ಪಟ್ಟಣದಲ್ಲಿ ಇದು ಹತ್ತು ವರ್ಷಗಳಿಂದ ಈ ಟವರ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಜಿಯೋ ಹಾಗೂ ಏರ್ಟೆಲ್ ಲೀಸ್ ಮುಗಿದರೂ ಇದನ್ನು ಇನ್ನೂ ಹಾಗೆ ಮುಂದುವರಿಸಿಕೊಂಡು ಬಂದಿರುವ ಚಿನ್ನಪ್ಪ ಪಟ್ಟಣ್ ಎಂಬುವರ ಮಾಲೀಕರು ಇನ್ನೂ ಇದನ್ನು ತೆಗೆಯುತ್ತಿಲ್ಲ. ಈಗ ನಗರವು ಬೆಳೆದಿದೆ. ಸರ್ಕಾರದ ನಿಯಮದ ಪ್ರಕಾರ ನಗರದಿಂದ ಐದು ಕಿಲೋಮೀಟರ್ ದೂರ ಇರಬೇಕು. ನಾವು ಮೌಖಿಕವಾಗಿ ಹೇಳುತ್ತಾ ಬಂದಿರುತ್ತೇವೆ. ಟವರ್ ತರಂಗಗಳಿಂದ ಮನುಷ್ಯರಿಗೆ, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ತೊಂದರೆಯಾಗಿದೆ. ಆದ್ದರಿಂದ ಇದನ್ನು ಸ್ಥಳಾಂತರಗೊಳಿಸಬೇಕು ಎಂದು ಸಾಕಷ್ಟು ಬಾರಿ ಪುರಸಭೆಗೆ ತಿಳಿಸಿದರೂ ಏನು ಕ್ರಮ ಕೈಗೊಂಡಿಲ್ಲ. ಇದರಿಂದ ಇಲ್ಲಿ ವಾಸಿಸುವಂತ ಸುತ್ತಮುತ್ತಲಿನ ಮನೆಗಳಿಗೆ ಶಬ್ದ ಮಾಲಿನ್ಯ ಉಂಟಾಗುತ್ತಿದೆ. ಹಾಗೆಯೇ ಮಂಗಗಳ ಕಾಟವು ಹೆಚ್ಚಾಗುತ್ತಿದ್ದಂತೆ ಜನರು ಭಯಭೀತರಾಗಿ ನಡೆದಾಡುವ ಪರಿಸ್ಥಿತಿ ಉಂಟಾಗಿದೆ. ಈ ಟವರ್ಗಳನ್ನು ಬೇಗ ತೆರವುಗೊಳಿಸಬೇಕು ಎಂದು ಟವರ್ ಮೇಲೆ ಹತ್ತಿ ಜಿಗಿಯುತ್ತೇನೆ ಎಂದು ಟವರ್ ಮೇಲೆ ಹತ್ತಿ ನಮ್ಮ ಸಾವಿಗೆ ಜಿಯೋ ಏರ್ಟೆಲ್ ಬಿಲ್ಡಿಂಗ್ ಮಾಲೀಕರು ಕಾರಣವಾಗುತ್ತಾರೆ ಎಂದು ಜನಪರ ಟ್ರಸ್ಟ್ ಅಧ್ಯಕ್ಷರಾದ ಸುಭಾಷ್ ಚಂದ್ರ ಗೋಡ್ಕೆ ಅವರು ಎಚ್ಚರಿಸಿದರು. ಇನ್ನಾದರೂ ಅಧಿಕಾರಿಗಳು ಏನು ಮಾಡುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಈ ಸಂದರ್ಭದಲ್ಲಿ ಗಣ್ಯ ವ್ಯಕ್ತಿಗಳಾದ ಸುರೇಶ್ ಫತೇಪುರ್, ಈರಪ್ಪ ಕೊಳಚಿ, ಮಲ್ಲಪ್ಪ ಅಸುಂಡಿ, ಪ್ರವೀಣ್ ಡಬಲಾಪುರ್, ನಾಗಪ್ಪ ಚಿರಂಕಳಿ, ಚಂಬಣ್ಣ ಬೈಲ್ವಾಡ್, ವೆಂಕಟೇಶ್ ಕೊಂಡ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಈಗ ಕಳೆದ ಹತ್ತು ವರ್ಷಗಳಿಂದ ಏನೋ ಒಂದು ಟವರ್ನ ನಿರ್ಮಾಣ ಮಾಡಿದ್ದಾರೆ ಇಲ್ಲಿ ಏರ್ಟೆಲು ಮತ್ತು ಜಿಯೋ ಅಂತೇಳಿ. ಆದರೆ ಸರ್ಕಾರದ ನಿಯಮಾವಳಿ ಪ್ರಕಾರದಂತೆ ಇವು ಏನು ಓಣಿ ನಗರಗಳು ಈ ಪ್ರದೇಶದಲ್ಲಿ ಇರತಕ್ಕದ್ದಲ್ಲ. ಯಾಕಂದರೆ ಗ್ರಾಮೀಣ ಪ್ರದೇಶ ಇಲ್ಲಿಂದ ಐದು ಕಿಲೋಮೀಟರ್ ದೂರದಲ್ಲಿ ಇವನ್ನು ಹಾಕಬೇಕಂತೇಳಿ ನಿಯಮ ಇದೆ. ಅದರ ಪ್ರಕಾರ ನಮ್ಮ ಹೋರಾಟ ಯಾವಾಗಾದರೂ ಈ ಹತ್ತು ವರ್ಷಗಳಿಂದ ಹೇಳ್ಕೊತ ಬರ್ತಾ ಇದೀವಿ. ನಾವು ಮೌಖಿಕವಾಗಿ ಹೇಳ್ತಾ ಇದ್ದೀವಿ, ಇಲ್ಲ ತೆಗೀರಿ ಇಲ್ಲಿಂದ, ಏನು ಸುಮ್ಮನೆ ಇದನ್ನಾಗ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದರೆ ಕ್ಯಾನ್ಸರ್ಗಳು ರೋಗಗಳು ಬರ್ತಾ ಇದಾವೆ. ಬ್ರೇನ್ ಏನು ಸ್ಟಕ್ ಆಗೋದು, ಆಮೇಲೆ ಕ್ಯಾನ್ಸರ್ ಆಗೋದು, ರೋಗ ರುಜಿಗಳು. ಯಾಕಂದ್ರೆ ವಯಸ್ಸಾದವ್ರು ಭಾಳ ಜನ ಇದ್ದಾರೆ ಇಲ್ಲಿ. ಅದನ್ನಾದರೂ ನೋಡಿಕೊಂಡು ಅವ್ರನ್ನ ತೆಗೀರಿ ಅಂತೇಳಿ ನಾವು ಕಳೆದ ಸಲ ಏನು ಮುನ್ಸಿಪಾಲ್ಟಿಗೆ ಒಂದು ಲಗ್ಗೆ ಹಾಕಿದಾಗ ಅವರು ಕೂಡ ಹೇಳಿದರು, ಇಲ್ಲ ನಾವು ತೆಗಿಲಿಕ್ಕೆ ಹೇಳ್ತೀವಿ, ಅವ್ರ ಕಡೆಯಿಂದ ಮಾಡಿಸ್ತೀವಿ ಅನ್ನುವಂಥ ಭರವಸೆನೂ ಕೂಡ ಕೊಟ್ಟಿದ್ರು. ಆದರೆ ಇವತ್ತಿನವರೆಗೂ ಆ ಭರವಸೆಯನ್ನು ಈಡೇರ್ತಾ ಇಲ್ಲ. ಯಾಕಂದರೆ ನಮಗೇನು ಬೇಕಾಗಿದೆ, ಇದನ್ನು ತೆಗೆದ್ರೆ ಮಕ್ಕಳು ಸುರಕ್ಷಿತವಾಗಿರ್ತಾರೆ. ಯಾಕಂದ್ರೆ ಈ ಮಂಗಗಳ ಹಾವಳಿ ಭಾಳ ಆಗಿದೆ. ಮಂಗಗಳು ಏನಾದ ಯಾರಾದರೂ ಏನಾದರೂ ಒಂದು ಕರಿ ಕ್ಯಾರಿ ಬ್ಯಾಗ್ ತೊಗೊಂಡು ಹೊಂಟ್ರಂದ್ರೆ ಅವರನ್ನ ಅಟ್ಟಾಡಿಸಿ ಅದು ಏನು ಕ್ಯಾರಿ ಬ್ಯಾಗ್ ಇದೆಯೋ ಅದನ್ನ ನೋಡ್ತಾ ಇಲ್ಲ, ಆ ಹುಡುಗರ ಜೀವನ ನೋಡ್ಬೇಕಾಗಿದೆ. ಅವರನ್ನ ಎತ್ತಬೇಕಾದ್ರೆ ಕಡಿದು ಬಿಟ್ರೆ ಏನಾದ್ರೆ ಯಾರು ಜವಾಬ್ದಾರಿ ನಾಳೆ ಜೀವಕ್ಕೆ? ಅದು ಬೇಕಲ್ಲ. ಅದಕ್ಕೆ ನಾವೇ ನಮ್ಮ ಹೋರಾಟ ಏನು, ಇದನ್ನು ತೆಗೆಯುವ ಮಟ್ಟ ನಮ್ಮ ಹೋರಾಟ ನಿರಂತರವಾಗಿರ್ತೈತಿ. ಮತ್ತು ಏನಾದರೂ ಅವರು ತಮ್ಮ ಕಂಪ್ನಿಯಿಂದ ಏನಾದರೂ ನಮ್ಮ ಮೇಲೆ ಪ್ರಕರಣವನ್ನು ದಾಖಲು ಮಾಡೋದಿದ್ರೆ ಇವತ್ತೇ ಮಾಡಲಿ, ಏನು ತಡೆ ಮಾಡೋದು ಬೇಡ. ಅವರ ಮೇಲೆ ನಮಗೆ ಏನು ಸೂಕ್ತ ಕಾನೂನಿನ ಕ್ರಮ ಕೈಗೊಳ್ಳಬೇಕಾಗಿದೆ, ಆ ಕಾನೂನಿನ ಕ್ರಮವನ್ನು ನಾವು ಜನಪರ ಟ್ರಸ್ಟ್ನಿಂದ ಮುಂದಿನ ದಿನಮಾನದಲ್ಲಿ ಕೈಗೊಳ್ತೀವಿ. ಯಾಕಂದ್ರೆ ನಮ್ಮ ನಮಗೂ ಒಂದು ನ್ಯಾಯಾಲಯ ಇದೆ, ಅದರ ಪ್ರಕಾರ ನಾವು ಮಾಡ್ತೀವಿ. ಇನ್ನಷ್ಟು ದಿವಸದಲ್ಲಿ ಮಾಡದೇ ಇದ್ದರೆ ಈ ಏನು ಒಂದು I C I C ಏನು ಒಂದು ಪಟ್ಟಣ ಬಿಲ್ಡಿಂಗ್ ಇದೆ, ಆ ಮಾಲಕನ ಮೇಲೆ ನಾನು ಮು ಮುನ್ಸಿಪಾಲ್ಟಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತೇನೆ. ಯಾಕಂದರೆ ಮೊದಲಿಗೆ ಅವರು ಏನು ಒಂದು ನಾಲ್ಕು ಮೂರು ಫ್ಲೋರ್ ಇರುವಂಥದ್ದನ್ನು ನಾಲ್ಕು ಫ್ಲೋರ್ ಮಾಡಿ ಇವತ್ತಿನವರೆಗೂ ತಳಗಡೆಯಿಂದ ಹಿಡ್ಕೊಂಡು ಏನು ಫ್ಲೋರ್ಗಳು ಮಾಡ್ತಾ ಇದ್ದಾರೆ, ಅದನ್ನು ತಡೆಗಟ್ಟಬೇಕು ಮುನ್ಸಿಪಾಲ್ಟಿ ಅವರು. ಮುನ್ಸಿಪಾಲ್ಟಿ ಅವರು ಇದನ್ನು ಏನಾದರೂ ಏನು ಪಾರ್ಕಿಂಗ್ ವ್ಯವಸ್ಥೆ ಇದ್ದದ್ದನ್ನು ಬಿಲ್ಡಿಂಗ್ ಮಾಡಿ ಒಳಗಡೆ ಏನೋ ಒಂದು ಅಂಗಡಿಯನ್ನು ಮಾಡಿ ನಿರ್ಮಾಣ ಮಾಡಿ ಅದರ ಹಣವನ್ನು ಪಡಿತಾ ಇದ್ದಾರೆ. ಅದನ್ನು ಮುನ್ಸಿಪಾಲ್ಟಿ ಹೋಗ್ತಾ ಇದೆಯೋ ಅಥವಾ ಏನೋ ಪಟ್ಟಣವ್ರು ಹೋಗ್ತಾ ಇದ್ದು ನನಗೆ ಗೊತ್ತಿಲ್ಲ. ಅದಕ್ಕೆ ನಾ ಏನು ಹೇಳ್ತಾ ಇದ್ದೇನೆ ಅಂದರೆ, ಇಮಿಡಿಯೇಟ್ ಆಗಿ ಮುನ್ಸಿಪಾಲ್ಟಿಯವರು ಈ ಬಿಲ್ಡಿಂಗ್ ಮೇಲೆ ಕ್ರಮವನ್ನು ಕೈಗೊಂಡು ಆ ಪಟ್ಟಣವರ ಮೇಲೆ ಉಗ್ರವಾದ ಕ್ರಮವನ್ನು ಕೈಗೊಂಡು ನಮಗೆ ಏನು ಒಂದು ಕಾನೂನಿನ ಭರವಸೆಯನ್ನು ನೀಡಬೇಕಂತೇಳಿ ಇವು ಒತ್ತಾಯಿಸ್ತಾ ಇದ್ದೇನೆ.
ಸರಿ, ಅರುಣ್ ಅವ್ರ ಮನೆ ಕಡೆ
ಹತ್ತಿದ್ದನ ನಮ್ದು ಏನೈತಿ ನಿವಾಸ ಐತಿ. ಹಾಂ, ಇವಾಗ ಇವ್ರಿಗೆ ನಾವು ಹದಿನೈದು ವರ್ಷದಿಂದ ಏನೈತಿ ನಾವು ಇವರಿಗೆ ನಾವು ಸಹಕಾರ ಕೊಡ್ಕೊತ ಬಂದಿದ್ದೇವೆ. ಹದಿನೈದು ವರ್ಷದಿಂದ ಸಹಕಾರ ಕೊಟ್ಟರು. ಈಗ ಒಂದು ಆರು ವರ್ಷದಿಂದ ನಮ್ಗೆ ಈ ಮ ಈ ಮಂಗ್ಯಾನ ಹಾವಳಿ ಮತ್ತು ಏನೈತಿ ಇದು ಜನ್ರೇಟ್ರ್ ಏನೈತಿ ಸ್ಟಾರ್ಟ್ ಆತಂದ್ರೆ ಬೆಳತನಕ ನಿದ್ದೆ ಹತ್ತೋದಿಲ್ಲ. ಇದನ್ನೆಲ್ಲ ನಾವು ಏನೈತಿ ಅವ್ರಿಗೆ ಮನಪೂರ್ವಕವಾಗಿ ಏನೈತಿ ಅವ್ರು ವಿಸ್ತಾರ ಮಾಡಿ ಹೇಳಿದ್ರು ಅವ್ರು ಏನೈತಿ ಅರ್ಥ ಮಾಡ್ಕೊಗ್ತಾ ಇರಲ್ಲ. ಮತ್ತು ಏಳು ತಿಂಗಳಿಂದ ಏನೈತಿ ಅವರು ಎರಡು ವರ್ಷದಿಂದ ಏನು ಹೇಳಿದ್ರು ಈ ಜಗದ ಮಾಲಕರು, ಇಲ್ಲ ನಮಗೂ ಹೋಗೋದು ಬೇಕಾಗೈತೆ ರೀ, ದಯವಿಟ್ಟು ನಿಮಗೆ ನಿಮ್ಗೆ ನಾವು ಕೈ ಮುಗಿತೀನಿ, ಹೆಂಗಾರ ಮಾಡಿ ಇದನ್ನು ತೆಗ್ಸೋ ವ್ಯವಸ್ಥೆ ಮಾಡಿರಿ ಅಂದರು. ಅವ್ರ ಮಾತಿಗೆ ವಿಶ್ವಾಸ ಕೊಟ್ಟು ನಾವು ಹಂಗೆ ಮುಂದೆ ಮಾಡ್ಕೊಂಡ್ವಿ. ಅವ್ರಿಗೆ ಏನೈತಿ ಮಾತಿನ ವಿಶ್ವಾಸ ಮ್ಯಾಗ ಕೊಟ್ಟ ಮ್ಯಾಗ ಮತ್ತು ಕಂಪ್ನಿಯವ್ರು ಅಂತಕ್ಕ ಅವ್ರು ಏನೈತಿ ಕಂಟಿನ್ಯೂ ಮಾಡೋಕೆ ಏನೈತಿ ಅದನ್ನು ಮತ್ತೆ ಅವ್ರು ಅಡ್ಡಾಡಕತ್ತಿದ್ದಾರೆ, ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ, ಮಾಡ್ಕೊಂಡು ಮಾಡ್ಕೊಂಡಾರ ಅಂದ್ಕೊಳ್ಳಿ. ಮತ್ತೆ ಏನೈತಿ ಪುರಸಭೆ ಒಳಗೆ ನಮ್ಮ ಓಣಿಯಲ್ಲಿ ಮಂದಿನ ಹೋದ್ವಿ, ಇವರೆಲ್ಲ ಓಣಿ ಹಿರಿಯರು ಇವರು, ಅದು ಹೋದ್ವಿ. ಆವಾಗ ಏನೈತಿ ನಾವು ಎಲ್ಲ ನಾವು ಜಿಯೋದವ್ರು ಏನಿದೆ ಇಲ್ಲ ನಾವು ತಕ್ಕೊಂತೇವೆ, ನಾವು ನಮಗೆ ಟೈಮ್ ಕಾಲಾವಕಾಶ ಕೊಡ್ರಿ ಒಂದು ಮೂರು ತಿಂಗಳು ಅಂತಂದ್ರು. ಅವ್ರು ಕೊಟ್ಟಿವಿ, ಪಾಪ ಅವ್ರು ಏನೈತಿ ತಕ್ಕೋಕತ್ತಿದ್ದಾರೆ. ಇವ್ರು ಏರ್ಟೆಲ್ದವ್ರು ಏನಂದ್ರು ಇವರು, ಇವರೆಲ್ಲ ನಾವು ಜಗದ ನೀವು ಸಂಬಂಧಪಟ್ಟ ಮಾಲಕರ ಕಡೆ ಒಂದು ನೀವು ಒಂದು ಲೆಟ್ರ್ ಕೊಡಿಸ್ರಿ, ನಾವು ತಕ್ಕೊಂತೇವೆ ಅಂದರು. ನಾವು ಹಿಂಗೆ ಹಿಂಗೆ ಆಗೈತ್ರಿ ಅಂತ ತಿಳ್ಕೊಂಡು ಜಲ ಜಗದ ಮಾಲಕರಿಗೂ ನಾವು ಹೇಳಿದ್ವಿ. ಆಯ್ತು ಬಿಡ್ರಿ ನಾವು ಲೆಟ್ರ್ ಕೊಡ್ತೇವೆ ಅಂದರು. ಕೊಡ್ತೇವೆ ಕೊಡ್ತೇವೆ ಅನ್ಕೊಂತ ಒಂದು ತಿಂಗಳಾತು, ಎರಡು ತಿಂಗಳಾತು, ಈಗ ಒಂದು ವರ್ಷನೇಕಾತು. ಯಾಕೆ ರೈತ ಏ ನಾವು ಲೆಟ್ರ್ ಕೊಡೋಕೆ ಆಗಂಗಿಲ್ಲ, ನೀವು ಏನು ಬೇಕಾದ್ ಮಾಡ್ಕೊರಿ ಅಂತಂತ ಹೇಳಿದ್ರು. ಅಂದ್ರೆ ಇದು
ಸರ್, ಅದೇ ರೀತಿಯಾಗಿ ತಾವು ಚುನಾ ಪುರಸಭೆ ಚುನಾಯಿತ ಅಧಿಕಾರಿಯಾಗಿದ್ರಿ, ಅವಾಗೂ ಕೂಡ ಇದನ್ನ ತೆಗೆ ತೆರವು ಮಾಡಿಸ್ಬೋದಾಗಿತ್ತಲ್ಲ, ಹೇಗೆ ಸರ್?
ಆವಾಗಾದರೂ ಸತ ನಾವು ಏನೈತೆ ಇನ್ನೊಂದು ನಾಲ್ಕು ವರ್ಷಕ್ಕೆ ಲೀಸ್ ಮುಗಿತೈತಿ. ಇದು ಲೀಸ್ ಮುಗೀತು, ಅದು ಸುಮ್ಮನೆ ಯಾಕೆ ಸಹಕಾರ ಕೊಡೋನು, ಇದು ಏನೈತಿ ಒಬ್ರಿಗೊಬ್ರು ಏನೈತಿ ನಾವು ಆಜು ಬಾಜು ಇರೋರು ಸಹಕಾರ ಕೊಡೋನು ಅನ್ನೋ ಸಂಬಂಧ ನಾವು ಇದೊಂದೇ ವಿಚಾರದಿಂದ ನಾವು ಏನೈತಿ ಮಾಡ್ಕೊಂಬಂದ್ವಿ. ಅದು ಲೀಸ್ ಮುಗಿದ ಮ್ಯಾಗ ಮ
ಸರ್, ಯಾಕೆ ಸರ್ ಈಗ ತಾನೇ ಈಗ ಬೇಡ ಆಗ್ತಾ ಇದೆ ನೆಟ್ವರ್ಕ್ ಇದು?
ಇದು ಹೇಳಿದ್ವಲ್ಲ, ಇದು ಏನೈತಿ ಇಲ್ಲಿ ಮಂಗ್ಯ ನೋಡ್ರಿ, ಇಲ್ಲಿ ಇಲ್ಲಿ ಮಂಗ್ಯ ಇದೆ ನೋಡ್ರಿ. ಪ್ರತಿಯೊಬ್ಬರು ಮನೆಯೊಳಗೂ ಹೋಗಿ ಹೋಗಿ ಎಲ್ಲ ಮಂಗ್ಯನ ಕಡೆ ಆ ಕಡೆ ಇರ್ತಾವೆ. ನಾಲ್ಕು ವರ್ಷ ಆತು, ಹತ್ತು ವರ್ಷ ಆತು ಮಂಗ್ಯ ಏನೈತಿ ಈ ಟವರ್ನಾಗ ಕುಂತ ಓಣಿಯೊಳಗೆ ಏನೈತಿ ಎಲ್ಲ ಮನೆ ಹೊಕ್ಕ ಏನೈತಿ ಏನು ಒಂದು ಸಾಮಾನು ಉಳಿಸುವಲ್ಲು. ಮತ್ತು ಏನೈತಿ ಗ್ಲಾಸ್ ಹೊಡ್ಯಾಕತ್ತಾವು, ಒಬ್ಬೊಬ್ರು ಮನೆ ಹೊಕ್ಕ ಗ್ಲಾಸ್ ಹೊಡ್ಯಾಕತ್ತಾವು, ಮನೆ ಹೊಕ್ಕ ಏನೈತಿ ಹೆಣ್ಮಕ್ಳು ಕಡ್ಯಾಕತ್ತಾವು, ಚುರ್ಕೋಕತ್ತಾವು ಚುರ್ಕೋಕತ್ತಾವ ಇಲ್ರಿಪ್ಪ ಮತ್ತೆ. ಹಾಂ ಹಾಂ ಇಷ್ಟೆಲ್ಲ ಏನೈತಿ ಮಂಗ್ಯಾನಿಂತ್ರ ಇಷ್ಟು ತೊಂದರೆ ಐತಿ. ಮತ್ತು ಏನೈತಿ ಮಸ್ನೇರಿಂತ್ರ ಏನೈತಿ ಅವ್ರ ಹವಾಜಿಗೆ ಅದ್ರ ಹವಾಜಿಗೆ ರಾತ್ರಿ ಓಣಿಯಲ್ಲಿ ಏನೈತಿ ಸಿಕ್ಕಾಪಟ್ಟೆ ಅವಾಜು ನಿದ್ದೆ ಆಗೋದಿಲ್ಲ. ಹಾಂ ಹಾಂ ಇಷ್ಟ ಈ ಈ ವಿಷಯಕ್ಕೆ ನಮ್ಗೆ ಏನೈತಿ ಜನರಿಗೆ ತೊಂದರೆ ಆಗತ್ತೆ ಅನ್ನೋ ಸಂಬಂಧ ಅವ್ರಿಗೆ ನಾವು ಸಾಕಷ್ಟು ಸಲ ಏನೈತಿ ವಿನಂತಿ ಮಾಡ್ಕೊಂಡ್ವಿ ನಾವು ಜಗದ ಮಾಲಕರಿಗೆ.
ಶಬ್ದ ಮಾಲಿನ್ಯ.
ನಾಲ್ಕು
ಸರ್, ಈಗಾಗಲೇ ಈಗ ಲೀಸ್ ಮೇಲೆ ತೊಗೊಂಡಿರ್ತಾರೆ ಸರ್ ಈ ಜಾಗ. ಆ ಒಮ್ಮೆಗ್ಲೇ ಬಿಡುವ ಅಂದ ತಕ್ಷಣ ಆ, ಅವ್ರಿಗೂ ಒಂದು ಕಂಪ್ನಿಯವ್ರಿಗೂ ಒಂದು
ಅವ್ರ ಕ ಅವ್ರ ಕಂಪ್ನಿಯವ್ರು ತೆಗಿತೇವೆ ಅಂತ ಹೇಳ್ತಾರೆ. ಜ ಅದು ಜಗದ ಮಾಲಕರ ಕಡೆ ಒಂದು ಲೆಟ್ರ್ ಕೊಡಿಸ್ಬಿಟ್ರೆ ನಾವು ತೆಗಿತೇವೆ ಅಂತ ಹೇಳ್ತಾರೆ ಅವರು. ಅವ್ರು ఏ ರೀತಿ ಹಿಡ್ದೂಸ್ ನಾವು ಲೆಟ್ರ್ ಕೊಡ್ತೇವೆ ರೀ, ನಮಗೂ ಬ್ಯಾಡಾಗೈತೆ ಅದು ಟವರ್ ಅಂತ ತಿಳ್ಕೊಂಡು ಏನೈತಿ ಹಿಡ್ದು ಹೇಳ್ಕೊಂತ ಬಂದರು.
ಸರ್ ಜ.
ಈಗ ಏ ನಾವು ಲೆಟ್ರ್ ಕೊಡೋದಿಲ್ಲ, ನೀವು ಏನು ಬೇಕಾದ್ ಮಾಡ್ಕೊರಿ ಅಂತಂತಾರೆ. ಅಂದ್ರೆ ಜನರಿಗೆ ಬೇಕಾದ ತೊಂದರೆ ಆಗಲಿ, ಅವ್ರಿಗೆ ಅಷ್ಟು ಏನೈತಿ ಉತ್ಪನ್ನ ಇದ್ರೆ ಸಾಕು ಅನ್ನೋ ಲೆಕ್ಕಕ್ಕೆ ವಿಷಯ ನಾವು ಮಾತಾಡ್ಬೇಕಾಗತ್ತೆ. ಯಾಕಂತಂದ್ರೆ ಒಬ್ರಿಗೆ ನಾವು ತೊಂದರೆ ಮಾಡಿ ನಮಗೇನೈತಿ ಲಾಭ ಇಲ್ಲ. ಅವ್ರಿಗೆ ತೊಂದರೆ ಮಾಡ್ಬೇಕಂತ ತೆಗಿಸ್ಬೇಕಂತ ಏನಿಲ್ಲ ನಮ್ದು. ಬಟ್ ಏನೈತಿ ಹದಿನೈದು ವರ್ಷದಿಂದ ನಾವು ಸಹಕಾರ ಕೊಟ್ಟಿವಿ. ಹದಿನೈದು ವರ್ಷ ಮುಗಿದ್ರು ಸತ ಏನೈತಿ ಅವ್ರು ತೆಗಿಯಾಕ್ತಾ ಇರಲಿಲ್ಲ.